ಎಲ್ಲ ಶಿಕ್ಷಕ ಸ್ಪರ್ಧಾರ್ಥಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇನ್ನ ವಿಡಿಯೋದಲ್ಲಿ ಇದೀಗ 2025ರ KTET ಒಂದು ಮಹತ್ವವನ್ನು ಪಡೆದಿದ್ದು, ಈ ಬಾರಿ ನೀವು KTETನ ಪಾಸ್ ಮಾಡಲೇಬೇಕು. ಹಾಗೆ ಈ ಬಾರಿ KTET ಯಾವಾಗ ಆಗುತ್ತೆ, ಹಾಗೆ ನಾವು ಈ KTETಗೆ ಏನೆಲ್ಲ ಉಚಿತ ತರಗತಿಗಳನ್ನು ನೀಡ್ತಾ ಇದ್ದೀವೋ, ಇನ್ನು ಇದು ಬದಲಾದ ಸಮಯದಲ್ಲಿ ಇರುತ್ತೆ. ಇನ್ನು ಇದು ಯಾವಾಗ ಈ ಬಾರಿ KTET ಆಗುತ್ತೆ, ಯಾವಾಗ ಬದಲಾದ ಸಮಯದಲ್ಲಿ ತರಗತಿಗಳನ್ನ ಮಾಡ್ತಾ ಹೋಗ್ತೇವೆ ಎಂಬುದನ್ನ ಇನ್ನು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಿಕ್ಷಕ ನೇಮಕಾತಿಗಳಿಗೆ ಸಂಬಂಧಿಸಿದ ನೇಮಕಾತಿಗಳಾಗಿರ್ಬೋದು, ಉಚಿತ ತರಗತಿಗಳ ನೋಟಿಫಿಕೇಶನ್ಗಳು ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಈಗ 2025ರ KTET ಬಗ್ಗೆ ಮಾತಾಡ್ತಾ ಹೋಗೋಣ. ಸೊ ಈ ಬಾರಿ ನೀವು TETನ ಪಾಸ್ ಮಾಡಲೇಬೇಕು. ಏನಕ್ಕೆ ಅಂತಂದರೆ ನೀವು ಈಗಾಗಲೇ ನೋಡಿದ್ದೀರಾ, ಸೊ ನನ್ನ ಹಿಂದಿನ 2-3 ವೀಡಿಯೋಗಳಲ್ಲಿ ನಾನು ಇವತ್ತು ಹಾಕಿರುವಂಥದ್ರಲ್ಲಿ, ಸೊ ಅದರಲ್ಲಿ ಕ್ರೈಸ್ C&R rules ಬಿಟ್ಟಿದ್ದಾರೆ. ಸೊ ಅದರಲ್ಲಿ HSTRಗೂ ಇನ್ನು TET ಪತ್ರಿಕೆ 2ನ್ನು ಪಾಸ್ ಮಾಡಿರಲೇಬೇಕು. ಸೊ ಇದು HSTRಗೆ ಈ ರೂಲ್ಸ್ ಆದರೆ, ಇನ್ನು PST ಮತ್ತು GPTಗೆ ಈಗಾಗಲೇ ಈ ನಿಯಮಗಳು ಇದ್ದಾವೆ. ಪೇಪರ್ 1 ಪೇಪರ್ 2ನ ನೀವು ಪಾಸ್ ಮಾಡಿರಲೇಬೇಕು ಅನ್ನುವಂಥದ್ದು. ಸೊ ಹೇಗೆ PST ಶಿಕ್ಷಕರಾಗಲು ನೀವು ಪತ್ರಿಕೆಯನ್ನು ಪಾಸ್ ಮಾಡಿರಬೇಕು, ಹಾಗೆ ಇನ್ನು ಮುಂದೆ ನೀವು GPT ಮತ್ತು HSTR ಶಿಕ್ಷಕರಾಗಬೇಕು ಅಂತಂದರೆ ನೀವು TET ಪತ್ರಿಕೆ 2ನ್ನು ಪಾಸ್ ಮಾಡಿರಲೇಬೇಕು. ಸೊ ಅದರಿಂದ ಮುಂಬರುವ 2025ರ KTET ಪರೀಕ್ಷೆ ಏನಿದೆಯೋ ಅದು ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಇನ್ನು ಈ ಬಾರಿ ಮತ್ತೊಮ್ಮೆ TET ಯಾವಾಗ ಆಗುತ್ತೆ ಅಂತಂದರೆ ಮುಂದಿನ ಜನವರಿಯಲ್ಲಿ ಇದು notification ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಸೊ ಅದರಿಂದ ಯಾರೆಲ್ಲ ಈ TETಗೆ ನೀವು ತಯಾರಿ ನಡೆಸ್ತಾ ಇದ್ರೋ ನೀವು TETನ ತಯಾರಿಯನ್ನು ಮುಂದುವರಿಸಿ ಅಂತ ಹೇಳ್ತಾ, ಇನ್ನು ಈ 2025ರ KTETಗೆ ನಮ್ಮ ಚಾನಲ್ ವತಿಯಿಂದ ಉಚಿತ TET ತರಗತಿಗಳನ್ನು ನೀಡಲಾಗ್ತಿದ್ದು, ಇನ್ನು ಅದನ್ನು ಬದಲಾದ ಸಮಯದಲ್ಲಿ ಮಾಡ್ತಾ ಹೋಗ್ತೇವೆ ಅಂತ ಹೇಳ್ತಾ ಇದ್ದೀನಿ. ಅಂತಂದರೆ ಈಗ ನಾವು ಸಂಜೆ ಸಮಯದಲ್ಲಿ ಸಮಾಜ ಅಥವಾ ವಿಜ್ಞಾನವನ್ನು ಏನು ಮಾಡ್ತಾ ಇದ್ದೀವೋ ಅದು ಇನ್ನು ಮೇಲೆ 5:30ಗೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನು ಬೆಳಗಿನ ಜಾವದಲ್ಲಿ ಯಥಾವತ್ತಾಗಿ 6:30ಗೆ ಗಣಿತದ ತರಗತಿಗಳನ್ನ ಮಾಡ್ತಾ ಹೋಗಿದ್ದೇವೆ. ಸೊ ಈಗಾಗಲೇ ಗಣಿತದ ತರಗತಿಗಳು ಒಂದು ಅಂಕಗಣಿತದಲ್ಲಿ ಒಂದು 75% ಚಾಪ್ಟರ್ಸು ಮುಗಿದಿದ್ದಾವೆ. ಇದನ್ನು ಸಾಧ್ಯವಾದಷ್ಟು ಬೇಗ ಗಣಿತವನ್ನು ಮುಗಿಸಿ ಇನ್ನು ಸಂಜೆ ಸಮಯದಲ್ಲಿ ಯಾವಾಗಲೂ ಸಮಾಜವನ್ನೇ ಹಾಗೆ ಬೆಳಗಿನ ಜಾವದಲ್ಲಿ ವಿಜ್ಞಾನವನ್ನೇ ಮಾಡಬೇಕು ಎನ್ನುವಂಥ ಪ್ಲ್ಯಾನ್ ನಮಗಿದೆ. ಸೊ ಈ ವಿಡಿಯೋ ಮಾಡಿದಂಥ ಉದ್ದೇಶ ಒಂದೇ. ಸೊ ಸುಮಾರು ಜನ ಹೀಗೇನು ವೃಂದ ಮತ್ತು ನೇಮಕಾತಿಗಳ ನಿಯಮಗಳು ಬಂತೋ ಆವಾಗಿಂದ ಅವ್ರಿಗೊಂದು ಡೌಟ್ ಶುರುವಾಗಿದೆ. ಸೊ ಇನ್ನು KTET ಆಗುತ್ತಾ ಇಲ್ಲ ನೇಮಕಾತಿಗಳ notification ಆಗಿಬಿಡುತ್ತಾ ಅಂತ. ಸೊ ಯಾರೆಲ್ಲ ಈ ನೇಮಕಾತಿಗಳು ಆಗ್ತವೆ ಅಂತ ಅಂದ್ಕೊಂಡಿದ್ದೀರೋ, ಸೊ ಇದನ್ನು ಯಾವಾಗ ಆಗುತ್ತೆ ಅಂತಂದರೆ ಈಗ ಒಳ ಮೀಸಲಾತಿ ಮುಗಿಬೇಕು, ಹಾಗೆ ಈಗೇನು GPT ಶಿಕ್ಷಕರ ಒಂದು ಕೇಸ್ ಇದೆಯೋ ಅದು ಮುಗಿಬೇಕು. ಅದು ಮುಗಿದ ನಂತರವೇ ನಿಮಗೆ ನೆಕ್ಸ್ಟ್ ಮುಂದಿನ ನೇಮಕಾತಿಗಳು ಆಗ್ತಾ ಹೋಗೋದು. ಸೊ ಅದಕ್ಕಿಂತ ಮುಂಚಿತವಾಗಿ ಮತ್ತೊಮ್ಮೆ KTET ಆಗುವಂಥ ಚಾನ್ಸಸ್ಸು ತುಂಬ ಇದ್ದಾವೆ. ಸೊ ಆದ್ದರಿಂದ ನೀವೆಲ್ಲ ಹೀಗೆಲ್ಲ ಏನು KTETಗೆ ನೀವು ಓದ್ತಿದ್ದೀರೋ ಅದನ್ನು ಮುಂದುವರಿಸ್ತಾ ಹೋಗಿ. ಸೊ ಸಾಧ್ಯವಾದಷ್ಟು ನಮ್ಮ ಕೈಲಾದಷ್ಟು ನಾವು ನಿಮಗೆ ತರಗತಿಗಳನ್ನ ಮಾಡಿಕೊಡ್ತಾ ಹೋಗ್ತೇವೆ ಅಂತ ಹೇಳ್ತಾ, ಅದರೊಂದಿಗೆ ಇದೀಗ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೂ ಸಹ ಜಾಯ್ನ್ ಆಗ್ಬೋದು. ಸೊ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಅಲ್ಲಿ ನಿಮಗೆ ಈ ಉಚಿತ TET ತರಗತಿಗಳು ಯಾವ ಸಮಯದಲ್ಲಿ ನಡೆಯುತ್ತೆ, ಸೊ ಯಾವುದನ್ನ ಯಾವೆಲ್ಲ ತರಗತಿಗಳು ಇರುತ್ತವೆ ಎಂಬುದರ ಮಾಹಿತಿ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ. ಹಾಗೆ ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಮಾಹಿತಿಗಳು ಸಹ ನೀವು ಅಲ್ಲಿ ಚರ್ಚೆ ಮಾಡ್ತಾ ಹೋಗ್ಬೋದು ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ PST, GPT, HSTR ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳು ಹಾಗೆ ಉಚಿತ ತರಗತಿಗಳ ನೋಟಿಫಿಕೇಶನ್ಸ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.